ಬೆಳಗಿನ ತಿಂಡಿಗೆ ನವಣಕ್ಕಿ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ರಾತ್ರಿನೇ ಒಂದು ಕಪ್ಪಷ್ಟು ನವಣಕ್ಕಿ, ಒಂದು ಕಾಲು ಕಪ್ಪಷ್ಟು ಉದ್ದಿನ ಬೇಳೆ, ಒಂದು ಸ್ಪೂನಷ್ಟು ಮೆಂತೆಕಾಳು, ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ನಂತರ ಒಂದು ರಾತ್ರಿ ಪೂರ್ತಿ ನೆನೆಯೋದಕ್ಕೆ ನೆನೆಗೆ ಹಾಕ್ಬಿಟ್ಟು ರಾತ್ರಿ ರುಬ್ಬಿ ಸಹ ಇಡ್ಬೋದು, ಹೀಗೂ ಮಾಡ್ಕೊಳ್ಬೋದು. ಇನ್ನು ಸ್ವಲ್ಪ ಅವಲಕ್ಕಿನೂ ನೆನೆಗಿಟ್ಟಿದ್ದೆ, ಎಲ್ಲಾನು ಸೇರಿಸಿ ರುಬ್ಬಿಟ್ಟು ದೋಸೆ ಬ್ಯಾಟರ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅಟ್ಲೀಸ್ಟ್ 1 ಅವರ್ ಆದ್ರೂ ನೆನೆಯೋದಕ್ಕೆ ಇಡ್ತೀನಿ. ಮನೇಲಿ ಯಾರಾದ್ರೂ ಮಧುಮೇಹ ಅಂದ್ರೆ ಶುಗರ್ ಇರೋರಿದ್ರೆ ಅಕ್ಕಿ ದೋಸೆ ತಿನ್ನಕ್ಕಾಗಲ್ಲ, ಅವ್ರಿಗೆ ಈ ರೀತಿಯಾಗಿ ನವಣಕ್ಕಿ ದೋಸೆನ ಮಾಡ್ಕೊಡಿ. ನವಣಕ್ಕಿಲಿ ಹೆಚ್ಚು ಪ್ರೋಟೀನ್ ಫೈಬರ್ ಇರೋದ್ರಿಂದ ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೇದು. ನಾನು ದೋಸೆ ಜೊತೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಹಾಗೆ ಕೊಬ್ಬರಿ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಇಷ್ಟಪಡದೆ ಇರೋರು ಬೇರೆ ತರಕಾರಿ ಪಲ್ಯನೂ ಮಾಡ್ಕೊಳ್ಬೋದು. ದೋಸೆ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಎಷ್ಟು ತೆಳುವಾಗಾದ್ರೂ ಹಾಕೋಬಹುದು, ತುಂಬಾನೇ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ ಅಂತೂ.
ಸ್ವಲ್ಪ ಸಲಾಡ್
ಮಾಡೋಣ ಅಂತ ಹೇಳ್ಬಿಟ್ಟು ಕಾಬೂಲ್ ಕಡಲೆಕಾಳು ರಾಜ್ಮಾನ ಚೆನ್ನಾಗಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಇದ್ರ ರೆಸಿಪಿ ಬೇಕು ಅಂದ್ರೆ ಫಸ್ಟ್ ಕಮೆಂಟ್ ಅಲ್ಲಿ ಪಿನ್ ಮಾಡಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಡೇಟ್ ಬಂದು ಡಿಸೆಂಬರ್ 11. ನಾನು ಈ ಡೇಟ್ ನ ಸುಮಾರು ದಿವಸದಿಂದ ನೆನ್ಪಿಟ್ಕೊಂಡಿದ್ದೀನಿ, ಯಾಕೆ ಅಂದ್ರೆ ಇವತ್ತು ದರ್ಶನ್ ಸರ್ದು ಡೆವಿಲ್ ಮೂವಿ ರಿಲೀಸ್. ಲಾಸ್ಟ್ ಇಯರ್ ಹೇಳಿದ್ದೆ ಫಸ್ಟ್ ಡೇ ಫಸ್ಟ್ ಶೋಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಚಿಕ್ಕಂದಿರೋದ್ರಿಂದ ಥಿಯೇಟರ್ಗೆ ಹೋಗಿ ಮೂವಿ ನೋಡ್ಕೊಂಡ್ ಬರೋದು ಕನ್ಸಿನ ಮಾತೇನೆ. ನನ್ನ ತಮ್ಮಂದ್ರೆಲ್ಲ ಫಸ್ಟ್ ಶೋಗೆ ಹೋಗಿ ಮೂವಿ ನೋಡ್ಕೊಂಡ್ ಬಂದ್ರು.